ಇವತ್ತಷ್ಟೇ SSLC ಫಲಿತಾಂಶ ಹೊರಬಿದ್ದಿದೆ. ಇನ್ನು ರಾಜ್ಯಕ್ಕೆ 4ನೇ ಸ್ಥಾನವನ್ನ ಪಡೆದುಕೊಂಡಿರುವಂತಹ ಕುಮಾರಿ ಸುರಭಿ ಅವರು ನಮ್ಮ ಜೊತೆ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಾಯ್ ಸುರಭಿ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ.
ಫುಲ್ ರೆಸ್ಟ್ ಮಾಡಿದ್ದೀರಾ ಹಾಗಿದ್ರೆ?
ಹಾಂ,
4ನೇ ಸ್ಥಾನ ಪಡ್ಕೊಂಡಿದ್ದೀರಾ. ಫಸ್ಟ್ನೇದಾಗಿ ಕಂಗ್ರಾಟ್ಸ್.
Thank you.
ಎಷ್ಟು ಖುಷಿ ಆಗ್ತಿದೆ?
ತುಂಬ ಖುಷಿ ಆಗ್ತಿದೆ.
ರ್ಯಾಂಕ್ ತಗೊಳ್ಳೋರೆಲ್ಲ ಮೇ ಬಿ ಹಿಂಗೆ ಸೈಲೆಂಟ್ ಆಗಿರ್ತಾರೆ, ಖುಷಿನ ಹಬ್ಬರದಿಂದ ಅದನ್ನ ತೋರಿಸ್ಕೊಳ್ಳೋದೇ ಇಲ್ಲ, ಫುಲ್ ಸೈಲೆಂಟ್ ಆಗಿ ತೋರಿಸ್ಕೊಳ್ತಾ ಇದ್ದೀರಲ್ಲ.
ಗೊತ್ತಿಲ್ಲ.
ಇಷ್ಟೇನಾ ನಿಮ್ಮದು ಖುಷಿ? ಜಾಸ್ತಿ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ, ಕಿತ್ತಾಡೋದು ಕೂಗಾಡೋದು ಮನೆಗೆ ಬಂದ ತಕ್ಷಣ ಆ ಥರ ಏನು ಮಾಡಲಿಲ್ಲ?
ಇಲ್ಲ.
4th rank ಬಂದಿದೆ ಅಂತೇಳಿ ಅಪ್ಪ ಅಮ್ಮ ಎಷ್ಟು ಖುಷಿ ಪಟ್ರು?
ಇಲ್ಲ. ತುಂಬ ಖುಷಿ ಪಟ್ಟರು ಅಪ್ಪ ಅಮ್ಮ ಇಬ್ಬರು.
ಎಲ್ರಿಗೂ ಫೋನ್ ಮಾಡಿ ಎಲ್ಲ ತಿಳಿಸ್ಬಿಟ್ರೆ, ಅಪ್ಪ ಅಮ್ಮ ನನ್ನ ಮಗಳು 4ನೇ ರ್ಯಾಂಕ್ ಬಂದಿದ್ದಾರೆ ಸ್ಟೇಟ್ಗೆ ಅಂತೇಳಿ ಹೇಳಿದ್ರ?
ಹಾಂ ಹಾಂ, ಹೇಳಿದ್ದೆ.
ನೀವು ಎಷ್ಟು ಜನಕ್ಕೆಲ್ಲ ಹೇಳಿದ್ರಿ? ಫ್ರೆಂಡ್ಸ್ಗೆಲ್ಲ ಹೇಳಿದ್ರ?
ಹಾಂ, ಹೇಳಿದ್ದೆ.
ಸ್ಕೂಲಿನವರು ಕೂಡ ಫೋನ್ ಬಂತಾ?
ಹಾಂ, ನನ್ನ ಟೀಚರಿಗೆ ಫೋನ್ ಮಾಡಿದ್ದೆ, ಕಂಗ್ರ್ಯಾಚುಲೇಟ್ ಮಾಡಿದ್ರು ಅವರು.
ತುಂಬ ಖುಷಿ ಪಟ್ರ ಅವರು ಕೂಡ.
ಹಾಂ
ಎಕ್ಸ್ಪೆಕ್ಟ್ ಮಾಡಿದ್ರೆ ಇಷ್ಟು ಮಾರ್ಕ್ಸ್ ಬರುತ್ತೆ ನಿಮಗೆ ಅಂತೇಳಿ?
ಹಾಂ, ಎಕ್ಸ್ಪೆಕ್ಟ್ ಮಾಡಿದ್ದೆ.
ಎಷ್ಟು ಮಾರ್ಕ್ಸ್ ಬಂದಿದೆ ನಿಮಗೆ?
622 out of 625.
ಇನ್ನು 3 ಎಲ್ಲಿ ಕಳ್ಕೊಂಡ್ರಿ?
2 ಮಾರ್ಕ್ಸ್ ಇಂಗ್ಲೀಷಲ್ಲಿ, 1 ಮಾರ್ಕ್ಸ್ ಸೈನ್ಸಲ್ಲಿ
ಯಾಕೆ ಇಂಗ್ಲೀಷಲ್ಲಿ 2 ಮಾರ್ಕ್ಸು?
ಹೋಗಿದೆ.
ಬೇಜಾರಾಯ್ತಾ? ತುಂಬ ಬೇಜಾರಾಗಿಲ್ವಾ?
ಇಲ್ಲ ಇಲ್ಲ
ಖುಷಿ ಪಟ್ರಾ? ನೋಡಿ, ಎಲ್ಲರೂ ಒಂಥರ ಬೇಜಾರಾಗ್ತಿರ್ತಾರೆ. ಕೆಲವರು 35 ತೊಗೊಂಡ್ರೆ ಸಾಕು, ಅಯ್ಯೋ ಸಾಕಪ್ಪ ಇಷ್ಟು ಆರಾಮ ಅಂತ. ಕೆಲವರು ಒಂಥರ ಅಯ್ಯೋ 2 ಮಾರ್ಕ್ಸ್, ಅಮ್ಮ ಬೇಜಾರು ಮಾಡ್ಕೊಳ್ತಾ ಇದ್ರು ಅವಾಗಲೇ, 2 ಮಾರ್ಕ್ಸ್ ಹೊಟ್ಟೋಯ್ತು ಇಂಗ್ಲೀಷ್ನಲ್ಲಿ, ಜೊತೆಗೆ ಸೈನ್ಸಲ್ಲಿ 1 ಮಾರ್ಕ್ಸ್ ಹೋಯ್ತು ಅಂತೇಳಿ.
ಇಲ್ಲ, ಎಲ್ಲ ಎಕ್ಸ್ಪೆಕ್ಟೆಡ್ ಇತ್ತು. ಸೊ ನೋ ಇಶ್ಯೂಸ್.
ಸೊ ಮೊದಲೇ ಅನ್ಕೊಂಡಿದ್ರಾ ಸೈನ್ಸಲ್ಲಿ ಹಿಂಗೆ ಹೋಗುತ್ತೆ ಅಂತ? ನೆಕ್ಸ್ಟ್ ಏನು ತೊಗೋಬೇಕು ಅಂತ?
ಸೈನ್ಸ್
ಸೈನ್ಸ್ ತೊಗೊಂಡಾದ್ಮೇಲೆ ಏನು ಇಂಜಿನಿಯರಾ, ಡಾಕ್ಟ್ರಾ?
ಅದು ಮುಂದೆ ಯೋಚನೆ ಮಾಡ್ತೀನಿ.
ಏನು ಯೋಚನೆ ಮಾಡಿಲ್ಲ ಹಾಗಾದರೆ.
ಇಲ್ಲ,
ಸೊ ಅಪ್ಪ ಅಮ್ಮ ಎಷ್ಟು ಖುಷಿ ಪಟ್ಟರು? ಸೊ ಏನು ಕೊಡ್ಸಿದ್ರು?
ಎಲ್ಲರೂ ತುಂಬ ಖುಷಿಪಟ್ಟರು.
ಹೋಗಲಿ, ಏನಾದರೂ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ರ? ಇಷ್ಟು ಮಾರ್ಕ್ಸ್ ತೊಗೊಂಡ್ರೆ ಇಷ್ಟು ಏನಾದರೂ ಕೊಡಿಸ್ತೀನಿ?
ಇಲ್ಲ, ನೋಡಬೇಕು ಇನ್ನು.
ಎಂದೂ ಕೊಡಿಸಿಲ್ಲ, ಪ್ಲಾನ್ ಇಲ್ಲ ಹಾಗಾದರೆ. ಸೊ ಅಪ್ಪ ಫೋನ್ ಮಾಡಿದ್ರಾ?
ಹಾಂ, ಫೋನ್ ಮಾಡಿದರು.
ಅವ್ರೇನು ಮಾಡ್ತಾರೆ?
ಅಪ್ಪ ಭಾಸ್ಕರ ಸೊಸೈಟಿನಲ್ಲಿ ಕೆಲಸ ಮಾಡ್ತಾರೆ. Is an LIC agent.
Okay. So next ಏನು ಪ್ಲ್ಯಾನ್ಸ್ಗಳಿದೆ ಹಾಗಾದರೆ? ಹೆಂಗೆ ಸ್ಟಡಿ ಮಾಡಿದ್ ನೀವು? ಇಷ್ಟು ಮಾರ್ಕ್ಸ್ನ ಹೆಂಗೆ ಸ್ಕೋರ್ ಮಾಡ್ಲಿಕ್ಕಾಗುತ್ತೆ? ಹೋಗ್ಲಿ 622ವರೆಗೆ ಅಂದರೆ ಏನು ಅರ್ಧ ಕುಡಿತಾ ಇದ್ರಿ ನೀವು?
ಏನಿಲ್ಲ, ಟೆಕ್ಸ್ಟ್ ಬುಕ್ ಇಲ್ಲ, ನಾರ್ಮಲಾಗೆ ಓದ್ತಾ ಇದ್ದೆ ಅಷ್ಟೇ, ಜಾಸ್ತಿ ಸ್ಟ್ರೆಸ್ ತಗೋತಾ ಇರಲಿಲ್ಲ.
ಅರ್ಧ ಕುಡಿತಾ ಇದ್ರಿ ಡೈಲಿ? ಅಷ್ಟೇ. ಟ್ಯೂಷನ್ಸ್ಗೆ ಏನಾದರೂ ಹೋಗೋದು ಅಥವಾ ಸ್ಕೂಲಲ್ಲಿ ಜಾಸ್ತಿ ಏನಾದರೂ ವರ್ಕ್ ಮಾಡಿಸೋದು ಆ ಥರ ಎಲ್ಲ ಆಗ್ತಿತ್ತಾ?
ಹಾಂ, ಸ್ಕೂಲಲ್ಲೂ ಅಷ್ಟೇ, ಟ್ಯೂಷನಲ್ಲೂ ಅಷ್ಟೇ, ಎಲ್ಲರೂ ಏನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಸ್ಕೂಲಲ್ಲೂ ತುಂಬ ಟೆಸ್ಟ್ಗಳು ಕೊಡ್ತಾಯಿದ್ರು, ಎಕ್ಸಾಮ್ಸ್ಗಳನ್ನ ಕೊಡ್ತಾಯಿದ್ರು. ಟ್ಯೂಷನಲ್ಲೂ ಅಷ್ಟೇ ತುಂಬ ಎಕ್ಸಾಮ್ಸ್ ಕೊಟ್ಟು ಎಲ್ಲ ಮಾಡ್ತಾಯಿದ್ರು.
ಜೊತೆಗೆ ಮನೆಗೆ ಬಂದು ನೀವು ಸ್ಟಡಿ ಮಾಡ್ತಾ ಇದ್ರಿ, ಡೌಟ್ಸ್ಗಳೆಲ್ಲ ಟೀಚರ್ಸ್ ಹತ್ರ ಅಥವಾ ಮೊಬೈಲಲ್ಲಿ ಹುಡ್ಕೋದು ಆ ಥರ ಎಲ್ಲ ಮಾಡ್ತಾ ಇದ್ರಾ?
ಹಾಂ ಹಾಂ ಹಾಂ,
ಸೊ ಮನೇಲಿ ಹೆಂಗಿತ್ತು ಸಪೋರ್ಟ್ ನಿಮಗೆ?
ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾಯಿದ್ರು.
ಸೊ ಅದರಿಂದ ಎಷ್ಟು ನೆಕ್ಸ್ಟ್ PUCಗೆ ಎಷ್ಟು ಮಾರ್ಕ್ಸ್ ತೊಗೊಳ್ತೀರಿ? ಮತ್ತೆ ರ್ಯಾಂಕಿಂಗ್ ಬರುತ್ತಾ?
ಅದಿನ್ನು ಗೊತ್ತಿಲ್ಲ, ನೋಡೋಣ.
Okay, thank you so much. Yes, ಇದಾಗಿತ್ತು ಸುರಭಿ ಅವರ ಮಾತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಕುಸುಮಾ, ರೆಬೆಲ್ TV, Bengaluru.